ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾ, ಹೇಳಿ.
ಸರ್, ಇಂದು Mahindra Bolero S L X ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾ, ಹೌದು.
ಎಷ್ಟು ಮಾಡಲ್ ಇದು?
Two thousand seven.
ಎರಡು ಸಾವಿರದ
ಏಳು.
ಏಳು ಮಾಡಲ್. ಓನರ್ ಎಷ್ಟಾಗಿದ್ದಾರೆ?
ಫೋರ್ತ್ ಓನರ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಆಗಿದೆ?
ಹಾ, ಎಲ್ಲ ಕ್ಲಿಯರ್ ಇದೆ.
ಲೋನ್ ಇಲ್ಲ ತಾನೇ ಗಾಡಿ ಮೇಲೆ?
ಹಾ ಹಾ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಒಂದು ಅರವತ್ತಾಗಿದೆ, ಒಂದು ಲಕ್ಷದ ಅರವತ್ತು ಸಾವಿರ.
ಒಂದು ಅರವತ್ತು. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾ, ಎಲ್ಲ ಗುಡ್ ಕಂಡೀಷನ್ ಕಂಡೀಷನ್ ಇದೆ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಫೀಚರ್ಸ್ ಬಂದು ಪವರ್ ವಿಂಡೋಸ್ ಬರುತ್ತೆ.
ಹಾಂ.
ಮತ್ತೆ ಇನ್ನಂದ್ರೆ ಎಲ್ಲ ಬೇಸಿಕ್ ಇದೆ.
ಇಲ್ಲ, ಬೇಸಿ ಪವರ್ ಇಂಡ ಬರ್ತದ, ಪವರ್ ಸ್ಟೇರಿಂಗ್ ಬರಲ್ವಾ ಇದು?
ಪವರ್ ಸ್ಟೇರಿಂಗ್ ಬರುತ್ತೆ.
ಎ ಸಿ ಬರ್ತದನ?
ಎ ಸಿ ಇದೆ.
ಸೆವೆನ್ ಸೀಟರ್ ಇದು?
ಹಾ, ಸೆವೆನ್ ಸೀಟರ್.
Seven seater. ಇದು ಡೀಸೆಲ್ ತಾನೇ ಗಾಡಿ?
ಹಾ, ಡೀಸೆಲ್ ವೇರಿಯಂಟ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಲಾಂಗ್ ಎಲ್ಲ ಒಂದು ಹದಿನಾರು ಕೊಡುತ್ತೆ, ಸಿಟಿ ಎಲ್ಲ ಒಂದು ಹದಿನಾಲ್ಕು.
ಹ್ಞೂ, ಸಿಟಿ ಒಂದು ಹದಿನಾಲ್ಕು ಕೊಡ್ತದ?
ಹಾ.
ವೆಹಿಕಲ್ ಏನು ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ, ಏನಾಗಿಲ್ಲ.
ಇದೆಲ್ಲಿ ಬರ್ತದೆ location?
Sakleshpur, Hassan district.
Sakleshpur, Hassan district.
ಹಾ.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಹಾ, ಇಲ್ಲ, ಲೋಕಲ್ ಸಕಲೇಶ್ಪುರ.
ಅಲ್ಲೇ ಲೋಕಲ್ ಏನಾ?
ಹೌದು.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಮೂರು ಕಾಲು ಹೇಳ್ತಿದ್ದೀವಿ.
ಮೂರು ಕಾಲು? ಮೂರು ಲಕ್ಷದ ಇಪ್ಪತ್ತೈದು ಸಾವಿರನ?
ಹಾ. ಆ, ಇಪ್ಪತ್ತೈದು ಹೇಳ್ತೀವಿ, ಆ, ಒಂದು ಮೂರು ಹದಿನೈದು ಮಾಡ್ತೀವಿ.
ಮೂರು ಲಕ್ಷ ಹದಿನೈದು ಸಾವಿರ ಮಾಡ್ಕೊಡ್ತೀರಾ?
ಹ್ಮ್ ಇದು ನೆಗೋಷಿಯಬಲ್ ಮಾಡ್ತೀವಿ ಇಲ್ಲಿ ಬಂದ್ರೆ.
ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹಾ, ಮಾಡ್ತೀವಿ.
ಹ್ಞೂ, ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಗಾಡಿ.
ಹಾ, ಇಲ್ಲಿ ಬಂದ್ರೆ ಮಾಡ್ಕೊಡಿ.